ಗುರುವಾರ ದಿನ ಮಾರ್ಕೆಟ್ಗೆ ಹೋಗಿ ಅಕ್ಕ ರೀ ಇಷ್ಟೆಲ್ಲ ಕಾಯಿಪಲ್ಲೆಗಳು ತೊಗೊಂಡು ಬಂದೇವು ನೋಡ್ರಿ. ನಾವು ಯಾಕಂದ್ರೆ ರೀ ಎಲ್ಲಮ್ಮ ಗುಡ್ಕ ಶುಕ್ರವಾರ ದಿನ ಹೋಗಾರಿದ್ದು ನೋಡ್ರಿ. ನಾವು ಗುರುವಾರ ರಾತ್ರಿ ಎಲ್ಲ ಅಡುಗೆ ಮಾಡ್ಕೊಳ್ಳಾರಿದ್ದು ರೀ. ಅದಕ್ಕಾಗಿ ರೀ ಗಜ್ಜರಿ, ಸೌತೆಕಾಯಿ, ಪಲ್ಯಗಳೆಲ್ಲ ಆಲ್ಮೋಸ್ಟ್ ತಂದೆ ಇದ್ದಳು ನೋಡ್ರಿ ಅಕ್ಕ. ಬೆಳಿಗ್ಗೆ ಏಳು ಗಂಟೆಗೆ ಅಂದ್ರೆ ಹೋಗಿದ್ದಳು ನೋಡ್ರಿ.
ನೋಡ್ರಿ, ಫ್ಲಿಪ್ಕಾರ್ಟ್ದಾಗ ರೀ ನಾನು ಒಂದು ಆರ್ಡರ್ ಹಾಕೀನಿ ನೋಡ್ರಿ. ನಕ್ಲೆಸ್ ಸಟ್ಟ, ಜ್ಯುವೆಲರಿ ಸೆಟ್ ಹಾಕೀನಿ ನೋಡ್ರಿ. ಬರ್ರಿ, ಹೆಂಗೈತಿ ನೋಡೋಣ್ರಿ. ನೋಡೋಣ ಬರ್ರಿ. ಭಾಳ ದಿನ ಆತ್ರಿ, ನಾ ಹಾಕ್ಬೇಕು ಅನ್ಕೊಂಡೇನಿ ರೀ ನಮ್ಮ ಸಾನ್ವಿ ಸಂಬಂಧ. ಈಗ ಹಾಕಿ ನಾಲ್ಕೈದು ದಿನಕ್ಕೆ ಬಂತು ನೋಡ್ರಿ. ಡಿಲಿವರಿನೂ ಜಲ್ದಿ ಮಾಡ್ತಾರೆ ರೀ.
ದೇವ್ರಿಗೆ ಹಾಕ್ಸಕ್ಕೆ.
ಹ್ಞೂ, ಇದು ನೋಡ್ರಿ, ಹಿಂಗೆ ಎರಡು ಲೇಯರ್ ಸೆಟ್ ಐತ್ರಿ.
ಅಬ್ಬ.
ವಿತ್ ಕಿವ್ಯಾನು ಅದಾವ್ರಿ.
ಬಿಂದಿ.
ಯಾವ್ದ್ರ ಒಂದು ಒತ್ತಿ ಬಿಡು.
ಹ್ಞೂ, ಆಫ್ ಮಾಡಪ್ಪ.
ಹತ್ತಿ.
ನೋಡ್ರಿ, ನಾವು ನಾಳೆ ಎಲ್ಲ ಗುಡ್ಕ್ ಹೋಗೋ ಸಂಬಂಧ ಮುಂಜಾನೆ ಎದ್ದ ಹಾಸಿಗೆ ತೊಳೆದು ನೋಡ್ರಿ. ಈಗ ಮನಿ ಎಲ್ಲ ಧೂಳ ಜಾಡ್ಸಾತು ನೋಡ್ರಿ. ನಾಳೆ ಎಲ್ಲ ಗುಡ್ಕೊಂಟವ್ ನೋಡ್ರಿ ನಾವೆಲ್ಲರೂ. ಅಕ್ಕ ಕಾಯಿಪಲ್ಲೆ ಸೊಸಾತಾಳ್ರಿ. ನಮ್ಮ ಅತ್ತೆ ಅಕ್ಕ ಕಾಯಿಪಲ್ಲೆ ಸೊಸಾತಾಳ್ರಿ. ಸಮೂ ಮಹೇಂದ್ರ ಮನಿ ಜಾಡ್ಸಾತಾರ್ರಿ. ನನ್ನ ಕಸ ಹೊಡ್ಕೊಳತ್ತ ನೋಡ್ರಿ. ಹಾಸಿಗೆಲ್ಲ ಸ್ವಚ್ಛ ಅದು ರೀ.
ಧೂಳ ಎಲ್ಲ ಜಾಡಿಸಿ ಹಾಸಿಗೆ ಎಲ್ಲ ತೊಳೆದು ನಾವು ಮಧ್ಯಾಹ್ನ ಎಲ್ಲರೂ ಕೂತ್ರಿ ಹೊರಗೆ ಊಟ ಮಾಡತ್ತಿದ್ವು ನೋಡ್ರಿ.
ಹ್ಞೂ, ಮೊಸರು ಐತೆ. ಹಾಂ, ಇಲ್ಲಿ ಐತೆ. ನಿನಗೇನು ಹಾಕ್ಲೆ?
ಹ್ಞೂ, ಹೊರಗೆ ಕೂತು ಊಟ ಮಾಡತ್ತ ನೋಡ್ರಿ ಎಲ್ಲಾರು.
ಸಾರ.
ಹಾಂ, ಸಾರು ಹಾಕ್ತಲ್ಲ, ನುಗ್ಗಿಕಾಯಿ ಸಾರು ನುಗ್ಗಿಕಾಯಿ ಹಾಕ್ಲಿ.
ಮಹೇಂದ್ರ ಮತ್ತು ರೀ ನಮ್ಮ ಮನ್ಯಾನವ್ರ ಹೊರಗೆ ಊಟಕ್ಕೆ ಹೋಗ್ಯಾರ ನೋಡ್ರಿ. ನಾವು ಅಷ್ಟ ಊಟ ಮಾಡತ್ತು. ಬರ್ರಿ ಊಟ ಮಾಡೋಣ್ರಿ. ಹಾಯ್ ಮಾಡ ಹರೀಶ್. ಸ ಆನ್ ಐತಿಲ್ಲ?
ಆನ್ ಐತಿ ಸನ ಸಮ ನೋಡ್ಬಲ್ಲಪ್ಪ. ಹಾಂ, ಆಗತ್ತೆ.
ನೋಡ್ರಿ ಫ್ರೆಂಡ್ಸ್, ನಾನು ಆನ್ಲೈನ್ ಮೇಲೆ ನೋಡ್ರಿ ಮಿಶೋದಾಗ ಒಂದು ಸಾಡಿ ತರ್ಸೀನಿ ರೀ. ನನಗೆ ಭಾಳ ಇಷ್ಟ ಆಗೈತ್ರಿ ಅದ ತರ್ಸೀನಿ ರೀ. ಮತ್ತೆ
ಹ್ಞೂ, ಇಲ್ಲ, ಹೌದು.
ಈಗ ನಂಗೆ ಭಾಳ ಅಂದ್ರೆ ಭಾಳ ದಿನದಿಂದ ತೊಗೋಬೇಕು ಅನ್ನೋ ಆಸೆ ಐತ್ರಿ.
ನಾಳೆ.
ಸರಿ ಬರ್ತೈತಿ ಇಲ್ಲ ಅಂತಂದ ತೊಗೊಂಡಿರ್ಕಿಲ್ಲ ನೋಡ್ರಿ. ಈಗ ತರಿಸಿ ನೋಡ್ಬೇಕಂತಂದು ಹೇಳಿ ತರಿಸಿ ನೋಡ್ಯ ನೋಡ್ರಿ. ಇದ ನಮ್ಮ ಅತ್ತಿಗೆ ತರ್ಸೇನ್ರಿ.
ಹ್ಞೂ ಹ್ಞೂ.
ಸಾಡಿ ಹೆಂಗೈತೆ ಅಂದ ಕಮೆಂಟ್ ಮಾಡಿ ಹೇಳ್ರಿ. ಬಿಡ ನೋಡು.
ನಾವು ಗುರುವಾರ ದಿನ ಸಾಯಂಕಾಲ ನೋಡ್ರಿ, ನಮ್ಮ ಅವ್ವನ ಕಾಲುಂಗುರ ಕಳೆದಿದ್ದು ರೀ. ಕಾಲುಂಗುರ ತೊಗೋತಾನ ಆತಳು ರೀ. ನಾಲ್ಕು ದಿನ ಆಕಿನ ಮಾರ್ಕೆಟ್ ಕರ್ಕೊಂಡು ಹೋಗೀನಿ ನೋಡ್ರಿ. ಸಿಕ್ಕಾಪಟ್ಟೆ ಬೆಳ್ಳಿ ಬಂಗಾರ ತುಟ್ಟಿತ್ತು ನೋಡ್ರಿ. ಎಷ್ಟ ಕಾಲುಂಗುರನ ಹದಿನೈದು ನೂರು ರೂಪಾಯಿ ಆಯ್ತು ನೋಡ್ರಿ. ದೀಡ್ ತೊಲಿ ರೀ, ಎಂಟುನೂರು ರೂಪಾಯಿ ತೊಲಿ ಇತ್ತು ರೀ. ನೋಡ್ರಿ, ನಾ ಮಾರ್ಕೆಟ್ಗೆ ಹೋಗಿ ಜಸ್ಟ್ ಬಂದ್ರಿ. ಬರೋದಕ್ಕೆ ನಮ್ಮ ತಂಗಿಗಳು ಬಂದಿದ್ರು ನೋಡ್ರಿ. ನಮ್ಮ ತಂಗಿ ಎರಡು ಹುಡುಗರು ಅದು ಬಂದಿದ್ದು ರೀ. ಕೆಲಸ ಸ್ಟಾರ್ಟ್ ಮಾಡಿದ್ದು ನೋಡ್ರಿ ನಾವು ಗುರುವಾರ ದಿನ ಸಂಜೆ ರೀ ಇದು ಲಾಗ್. ಈ ಲಾಗ್ ನಿಮ್ಗೆ ಇಷ್ಟ ಆಗ್ತೈತೆ ಅಂತನ್ರಿ, ಕಂಟಿನ್ಯೂ ನೋಡಿರಿ, ಸ್ಕಿಪ್ ಮಾಡಿ ನೋಡಬೇಡ್ರಿ.
ನೋಡ್ರಿ, ನಾವು ನಾಳೆ ಎಲ್ಲ ಗುಡಕ್ಕೆ ಹೋಗೋದ ಅಡ್ಗೆ ಮಾಡ್ಕೊಳತ್ತ ನೋಡ್ರಿ. ಈಗ ಸ್ಟಾರ್ಟ್ ಮಾಡ್ಯಾವ ನೋಡ್ರಿ ನಾವು. ಸಾರ್ತಿ ಹಾಯ್ ಮಾಡೋ, ಹಾಯ್ ಮಾಡೋ. ಅಯ್ಯೋ ಪಾಡದ್ರಿ ಏನಾರ ಕೇಳು.
ನಮ್ಮ ಫಸ್ಟ್ನೇ ತಂಗಿ ಮಗ ರೀ, ಎರಡನೇದವ ನೋಡ್ರಿ ಸಾರ್ಥಕ್ ಅಂತ.
ನಿಂದಾರ ಏನಂತನ್ನ?
ನಾ ಇಲ್ಲಿ ನೋಡ್ರಿ ಸ್ಟಾರ್ಟಿಂಗನ ಪುಂಡಿ ಪಲ್ಯ ಮಾಡತ್ತೀನಿ ನೋಡ್ರಿ.
ಇಲ್ಲಿ ನೋಡ್ರಿ, ನಾನು ಪುಂಡಿ ಪಲ್ಯ ಮಾಡತ್ತ ನೋಡ್ರಿ.
ರಾತ್ರಿ ಊಟಕ್ಕೆ ಅಡುಗೆ ಮಾಡಿ ತಕ್ಕೊಂಡ್ರಿ ಪುಂಡಿ ಪಲ್ಯ ಮಾಡತ್ತೀನಿ ನೋಡ್ರಿ. ನಾ ರಾತ್ರಿ ಊಟಕ್ಕೆ ರೀ ಬಿರಿಯಾನಿ ಮಾಡೀವಿ ನೋಡ್ರಿ, ಎಗ್ ಬಿರಿಯಾನಿ. ಎಲ್ಲರೂ ಕೂಡಿ ಹೊರಗೆ ಕೂತ ಊಟ ಮಾಡತ್ತಿದ್ರು ನೋಡ್ರಿ. ಮೊದಲ ಗಂಡಸ್ರನ್ನೆಲ್ಲ ಊಟ ಮಾಡಿಸಿ ನಂತರ ಹೆಣ್ಮಕ್ಳು ಊಟ ಮಾಡತ್ತಿದ್ವು ನೋಡ್ರಿ.
ಇಲ್ಲ.
ಬಿರಿಯಾನಿ ನೋಡ್ರಿ ಮಸ್ತಾಗಿತ್ತು ರೀ. ಗಡಿಬಿಡಿ ಒಳಗೆ ಕರೆ ಟೇಸ್ಟ್ ಮಸ್ತಾಗಿತ್ತು ನೋಡ್ರಿ.
ನಿಂಗೆ ಅದಕ್ಕೆ ನಿಂಗೆ ಕುಂಡ್ರಕ್ ಇಲ್ಲಿ ಜಾಗ ಇಲ್ಲ ಇಲ್ಲಿ. ನಿನ್ಗೆ ಅವಾಗ ಹೇಳಿದ್ದಿಲ್ಲ ನೀಟ್ಲೆ. ಗಪ್ಪ ಯಾರು ಹಾಕತ್ತಿ ಹಂಗೆ ತೆಗೆದು ಸೋರ್ಯಾಡ್ಸ್ಬೇಡ ಹಂಗ. ನೋಡಲ್ಲಿ, ಅದನ್ನ ಹಿಡಿದುಕೊಂಡಾರ ಹಾಕ್ಲ ಕೈಲೆ.
ಸಾರ್ಬೇಕು.
ಏನ್ ಬೇಕು? ಉಪ್ಪಿನಕಾಯಿ
ನಾವ
ಬೈದಂದ್ರ ಅವಾಗಿಂದ ಕುಂಡೋದು ಕುಡಿಲ್ಲ ಬಂತ ಒಂದು ಬಾಯಿ.
ಗುರುವಾರ ದಿನ ರಾತ್ರಿ ನೋಡ್ರಿ, ರಾತ್ರಿ ಎಲ್ಲಾರು ಕೂಡಿ ಹೊರಗೆ ಊಟ ಮಾಡತ್ತಿದ್ದು ನೋಡ್ರಿ ನಾವ.
ಹಾ, ಅದ. ಉಳ್ಳಾಗಡ್ಡಿ.
ಇಲ್ಲೇ ಹೊರಗ ಅಡಿಗೆ ಮಾಡತ್ತ ನೋಡ್ರಿ.
ಅಕ್ಕ ಊಟ ಕೊಡ್ಕೋತನ ರೀ ಹೊರಗೆ ಬ್ಯಾಳೆ ಹಾಕಿದ್ದಳು ನೋಡ್ರಿ. ಬ್ಯಾಳೆ ಹಾಕಿ ಬ್ಯಾಳೆ ಕುದ್ದ ನಂತರ ಅನ್ನ ಮಾಡಾಕಿತ್ತೇಳ್ರಿ.
ಹಾ, ಅದನ್ ಕೊಡ್ಲಿಲ್ಲ, ಅದಕ್ಕೆ ಎದ್ದು ಹೋದ.
ನಾ ಒಳಗೆ ಪಲ್ಯಗಳು ಮಾಡ್ಕೊಳತ್ತೀನಿ ನೋಡ್ರಿ.
ಹಾ, ಮತ್ತೆ ಯಾವ್ದಾರು ಬೇಕಲ್ಲ ನಿಂಗೆ.
ಗುರುವಾರ ದಿನ ರಾತ್ರಿ ರೀ, ಶುಕ್ರವಾರನ ನಮ್ಮ ಮನೆ ಬಾಜುದಾರ್ದವ್ರು ಮದುವೆ ಇತ್ತು ನೋಡಿರಿ. ಗುರುವಾರ ದಿನ ರಾತ್ರಿ ಅವ್ರ ಮನೆಯಿಂದ ಕಲ್ಯಾಣ ಮಂಟಪ ಅಂದ್ರೆ ನಮ್ಮ ಮನೆ ಕಡೆ ಮನೆ ಕಡೆ ಕಲ್ಯಾಣ ಮಂಟಪ ಸಮೀಪ ಇತ್ತು ರೀ. ಆ ಮೆರವಣಿಗೆ ಹೊಂಟಿತ್ತು ನೋಡಿರಿ.
ಏಯ್ ಏನ್
ಚಂದ ಕುದಿಸುವ ಅಂದ್ರೆ ಕಡುಬು ಹಳಸುದು, ಬಿಸಿ ಬಿಸಿ ಕಡುಬು ಹಳಸ್ತಾವ.
ಹೊರ್ಗೆ ಗ್ಯಾಸ್ ಹೂಡಿರಿ ನೋಡಿರಿ ಅವ್ರು. ಹೂಡಿ ಚಪಾತಿ, ಕಡಬ, ಅನ್ನ ಹೊರಗೆ ಮಾಡ್ಕೊಳತ್ತೀರಿ ನೋಡಿರಿ. ಇವತ್ತಿನ ವ್ಲಾಗ್ ನಿಮಗೆ ಇಷ್ಟ ಆಗ್ತೈತೆ ಅನ್ಕೊಂಡನ್ರಿ. ಇಷ್ಟ ಆದ್ರೆ ಪ್ಲೀಸ್ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ವ್ಲಾಗ್ ನಮ್ದು ಊಟಕ್ಕೆ ಊಟಕ್ಕನ ರೀ ಅಕ್ಕ ಬೆಲ್ಲ ಹಾಕಿ ಬ್ಯಾಳೆ ಕುದಿಸಾತೇಳಿ ನೋಡಿರಿ.
ಟೈಮ್ ನೋಡ್ರಿ ಹನ್ನೆರಡು ಗಂಟೆ ಆಗೈತಿ. ನಾವು ಅಡುಗೆ ಮಾಡತ್ತು
ನಮ್ಮ ಅವ್ವ ನೋಡ್ರಿ ಇವ್ರ ಹಿಟ್ಟು ತೂಸಾತೇಳಿ ರೀ.
ಚಪಾತಿ ಮಾಡತ್ತಾರ ನೋಡ್ರಿ ಹೊರಗೆ.
ಹಿಟ್ಟು ಸ್ವಲ್ಪ ತೆಳಗಾಗಿತ್ತನ ಅಂತಲೇ ರೀ ಹಿಟ್ಟು ಮತ್ತು ಒಣ ಹಿಟ್ಟು ಹಾಕಿ ತೋಸಾತಿದ್ರು ನೋಡಿರಿ.
ನಮ್ಮ ಅತ್ತಿ ಬರ್ತಾರ್ರಿ.
ಇವ್ರ ಅಕ್ಕ ರೀ, ನಮ್ಮ ತಂಗಿ, ಅವ್ವ, ನಮ್ಮ ಅತ್ತಿ ಎಲ್ಲರೂ ಕೂಡಿ ಹೊರಗೆ ಮಾಡ್ಕೊಳತ್ತಿದ್ರು ನೋಡಿರಿ. ಟೈಮಾಗ ಹನ್ನೆರಡು ಗಂಟೆ ಆಗಿತ್ತು ನೋಡಿರಿ. ನಾನು ಒಬ್ಬಾಕೆ ಒಳಗೆ ಕಾಯಿಪಲ್ಯಗಳು ಒಗ್ಗರಣೆ ಕೊಟ್ಕೊಳತ್ತೀನಿ ನೋಡಿರಿ. ಹೊರಗೆ ಕಡಬ, ಚಪಾತಿ, ಅನ್ನ ಮಾಡತ್ತಿದ್ರು ರೀ ಹೊರಗೆ.
ಹಾಂ, ಇಲ್ಲ ಒಂದು ಮಾಡ್ಕೊ.
ಬೆಳ ಬೆಳಗ್ಗೆ ಅಡುಗೆ ಮಾಡ್ಕೊಂಡಿದ್ದು ನೋಡಿರಿ. ಅಂದ್ರೆ ಬೆಳ್ತನ ರೀ ಅಡುಗೆ ಮುಗಿಯಾಕನ ಎರಡು ಎರಡೂವರೆ ಆಗಿತ್ತು ನೋಡಿರಿ.
ನಾನು ಜಮ್ದಾಗ ಮಾಡಿರ್ತೀನಿ.
ಎಲ್ಲರೂ ಕೂಡಿ ಮಾಡೋದ್ರಿಂದ ರೀ ಟೈಮ್ ಹೋದದ ಗೊತ್ತಾಗಲಿಲ್ಲ ನೋಡಿರಿ.
ಏ ನಾವು ದಿನ ಮಾಡ್ತೇವೆ ಆಮೇಲೆ.
ಇಲ್ವ ಆಚೆ ಕಡೆ ಹೋದ್ರು ಈಗ ಅಡ್ಗೆ ಗೋಜಿಗೆ ಹೋಗೋದು ಹೊಸಬ್ರಿಗೆ ಹೋಗಲ್ಲ. ಈಗ ಇಲ್ಲಿ ಬಂದ್ರೆ ನಾ ಅಡ್ಗೆ ಮನೆಗೆ ಹೋಗಂಗಿಲ್ಲ.
ಅಕ್ಕ ರೀ ಇಲ್ಲಿ ಬರಲಿ ಮತ್ತು ಆಚೆ ಕಡೆ ಮನೆ ಐತ್ರಿ, ಅಲ್ಲಿ ಹೋದರೂ ಅಡುಗೆ ಮಾಡಂಗಿಲ್ಲ ರೀ. ಅದ ವಿಷಯನ ನಮ್ಮ ಅವ್ವನ ಜೋಡಿ ಚರ್ಚೆ ಮಾಡತ್ತೀವಿ ನೋಡಿರಿ. ಮಾತಾಡ್ಕೋತ ಅವ್ರು ಅಡುಗೆ ಮಾಡತ್ತಿದ್ರು ರೀ. ನಾವು ಒಳಗೆ ಒಬ್ಬಾಕೆ ಅಂದ್ಕೂನ ನಂಗೆ ಒಟ್ಟು ಟೈಮ್ ಪಾಸ್ ಆಗ್ಲಾಗಿತ್ತು ನೋಡಿರಿ. ಹಂಗೆ ಸ್ವಲ್ಪ ನಾ ಬ ಕಾಯಿಪಲ್ಲೆ ಒಗ್ಗರ್ಣೆ ಕೊಡ್ತೀನಿ ರೀ. ಹೊರಗೆ ಬಂದು ಇವ್ರ ಜೋಡಿ ಮಾತಾಡಿ ಹೊಂಟಿದ್ದೀನಿ ನೋಡಿರಿ. ನಮ್ಮ ತಂಗಿ ರೀ, ಅವ್ವ, ಅಕ್ಕ ಕೂಡಿ ಕಡ್ಬ ಮಾಡತ್ತಿದ್ದಾರೆ ನೋಡಿರಿ. ನಮ್ಮ ಅತ್ತೆ ಕುಂತಿದ್ದಾರೆ ರೀ.
ಹಾಕಿನ ಹಿಟ್ಟು.
ಇದ್ರ
ಹ್ಞೂ ಹ್ಞೂ
ನಮ್ಮ ವ್ಯವಸ್ಥೆ ಮಾಡ್ಯಪ್ಪ ಅಂತ ಯಾವ ಬುಡ್ಡೆ ಎಣ್ಣೆ ಹೊಸ ಬುಟ್ಟಿನ ತೆಗ್ದಾಳ.
ಹ್ಞೂ.
ಹಾಂ, ಹೋಳಿಗೆನ ಹೊಳೆ.
ಹಾ, ಹಿಂಗ್ ಸರಿಸಿ.
ಅಡುಗೆ ಎಲ್ಲ ಫಿನಿಶ್ ಆದ ನಂತರ ನೋಡಿರಿ, ಅಡುಗೆ ಎಲ್ಲ ಮಾಡಿದ ನಂತರ ಅಕ್ಕ ಹೋಗಿ ಜಳಕ ಮಾಡ್ಯಾಳ್ರಿ.
ಸುಮ್ಮ ಅತ್ತಿಗೆ ಒಂದು ದೊಡ್ಡ ಹುಳ ಕಟ್ಕೊಂಡಿ.
ನಾನು ಕೋಸಂಬರಿಗೆ ರೆಡಿ ಮಾಡ್ಕೊಳತ್ತೀನಿ ನೋಡಿರಿ. ಇಲ್ಲೇ ನಮ್ಮ ಅವ್ವನ ಡಬ್ಬಿ ಕಟ್ಟತ್ತಿದ್ದಳು ನೋಡಿರಿ.
ಈಗ ಎಲ್ಲಿದಾವ ದೊಡ್ಡ ಡಬ್ಬಿ?
ಎಲ್ಲೊಂದು ಗುಡ್ಕ್ ಹೋಗೋದು ರೀ
ಅನ್ ಸಾಲ್ತೈತಿಲ್ಲ ನೋಡಿ ಅವು.
ಕಟ್ಕೊಳತ್ತೇಳ್ರಿ ನಮ್ಮ ಅವ್ವ ನಮ್ಮ ಅತ್ತೆ ಹೇಳ್ದಂಗೆ. ನಾನು ರೆಡಿ ಆಗತ್ತಿದ್ದೀನಿ ನೋಡಿರಿ.
ಹುಡುಗರು ಉಣ್ಣಾರದಾರ.
ಅಡುಗೆ ಆಗ್ಬೇಕಂದ್ರೆ ಒಂದು ಎರಡು ಗಂಟೆ ಆತು ನೋಡಿರಿ. ಅಡುಗೆ ಆದ್ಕೊಂಡು ನಾ ಚಹಾ ಮಾಡೀನಿ ರೀ. ಚಹಾ ಕುಡಿದ್ಕುನ ಜಳಕ ಮಾಡಿ ರೆಡಿನೇ ಆಗಿಬಿಟ್ಟು ನೋಡಿರಿ.
ಇಲ್ಲೂ ನಾವು ಹೊಂಟು ನೋಡ್ರಿ ನಾವು ದೇವ್ರಿಗೆ ಎಲ್ಲ ರೆಡಿ ಆಯ್ತ್ರಿ. ಎಲ್ಲ ಡಬ್ಬಿ ಕಟ್ಕೊಂಡು ನೋಡ್ರಿ, ಈಗ ಹೊಂಟವ್ ನೋಡ್ರಿ. ಬರ್ರಿ, ನಾವ್ ಎಲ್ಲ ಗುಡಕ್ ಹೊಂಟವ್ರಿ ಸೌಂದತ್ತಿಗೆ ಹೋಗಿ ಬರೋಣ ಅಂತಾರಿ. ಸಾಧ್ಯ ದಟ್ರಿ ಲಾಗ್ ಶೇರ್ ಮಾಡ್ಕೊತೇನ್ರಿ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡ್ರಿ. ಬರ್ರಿ, ಹೋಗಿ ಬರೋಣ.
ಫೈನಲಿ ರೀ ಎಲ್ಲರೂ ದೇವ್ರಿಗೆ ಹೋಗಾಕ ರೆಡಿ ಆದು ನೋಡಿರಿ ಜಳಕ ಮಾಡಿ. ನಮ್ಮ ಅವ್ವ ರೀ ನಮ್ಮ ಅತ್ತೆ ನಮಸ್ಕಾರ ಮಾಡತ್ತೀರಿ ನೋಡಿರಿ. ನಮ್ಮ ಅತ್ತೆ ಪೂಜೆ ಮಾಡಿರ್ರಿ, ಅಕ್ಕ ನಮಸ್ಕಾರ ಮಾಡಿರಿ, ನಾನು ನಮಸ್ಕಾರ ಮಾಡೀನಿ ನೋಡಿರಿ.
ರೆಡಿ ಆದ ನೋಡ್ರಿ. ಟೈಮ್ ಈಗ ನಾಲ್ಕೂವರೆ ಆಗೈತೆ ನೋಡ್ರಿ. ಎರಡು ಗಂಟೆಗೆ ಹೋಗ್ಬೇಕು ಅನ್ಕೊಂಡ್ರೆ ಲೇಟ ಆಯ್ತು ನೋಡ್ರಿ, ನಾಲ್ಕು ಗಂಟೆ ಆಯ್ತು.
ಆರು ಗಂಟೆ ಆಗೈತೆ ನೋಡಿರಿ. ಆರು ಗಂಟೆ ಆಗೋದಕ್ಕೆ ಜೋಗುಳ ಬಾವಿ ಬಂದ ರೀಚ್ ಆದವು ನೋಡಿರಿ.
ನಾವು ಜೋಗಳ ಬಾವಿಗೆ ಬಂದ ರೀಚ್ ಅದ ನೋಡ್ರಿ.
ಅಂಥವರ ಕಂಡುಬಂದರೆ ಕಠಿಣ ಶಿಕ್ಷೆ ವಿಧಿಸಿ ಮತ್ತು ದಂಡವನ್ನು ವಿಧಿಸಲಾಗುವುದು.
ಕೈತ ಸಾನು.
ಜೋಗುಳಬಾವಿ ಸತ್ಯಮ್ಮದೇವಿ ದೇವಸ್ಥಾನದ ಆವರಣವನ್ನು ಸ್ವಚ್ಛತೆಯಿಂದ ಇಡಲು ಭಕ್ತಾದಿಗಳು ಸಹಕರಿಸಬೇಕಾಗಿ ವಿನಂತಿ. ಸತ್ಯಮ್ಮ ದೇವಿ ಜೋಗುಳಬಾವಿ
ಜೋಗಳ ಬಾವಿಗೆ ಬಂದು ನೋಡ್ರಿ. ಈಗ ಅಡ್ಗೆ ತುಂಬಿಸ್ತಾರ.
ದೇವ್ರಿಗೆ ಪುಡಿ ತುಂಬುದೈತ್ರಿ. ಬಾರ ಈಗ.
ಜೋಗುಳ ಬಾವಿ ಸತ್ಯವ್ರಿ ಒಳಗೆ ಹೋದ್ವು ನೋಡಿರಿ ನಾವು ದೇವ್ರ ದರ್ಶನ ಮಾಡಕ್ಕೆ ರೀ. ಒಳಗೆ ಹೇ ಸ್ವಲ್ಪ ಹೇಳಿದ್ವು ಅನ್ನಂತ್ಲೇ ಬಿಟ್ಟರು ನೋಡಿರಿ. ದರ್ಶನ ರೀ ಸ್ಟಾರ್ಟಿಂಗ್ ಜೋಗುಳ ಬಾವಿ ಸತ್ಯವ್ವನ ದರ್ಶನ ಆತ್ರಿ. ಎಲ್ಲೊಂದು ಗುಡಿಯಾಗೂ ನಾವು ಡೈರೆಕ್ಟ್ ಒಳಗೆ ಹೋಗಿದ್ವಿ ನೋಡಿರಿ. ಇಷ್ಟು ತ್ರಾಸು ತೊಗೊಂಡು ಹೋದಕ್ಕೆ ನೋಡಿರಿ ಖುಷಿ ಆಯ್ತು ನೋಡಿರಿ. ಎಲ್ಲೊಂದು ದರ್ಶನ ಆತ್ರಿ, ಜೋಗುಳ ಬಾವಿ ಸತ್ಯವ್ವನ ದರ್ಶನ ಆತ್ರಿ. ಇಲ್ಲಿ ನಾವು ಕೊಳಗಿ ತುಂಬಾತಿದ್ವಿ ನೋಡಿರಿ. ನಮ್ಮ ತಂಗಿದ್ರಿ ಮತ್ತು ನಮ್ಮ ಸಾನ್ವಿದ್ರಿ ಮತ್ತು ಭೀಮ್ ನಮ್ಮ ತಂಗಿ ಹಸ್ತನಿದ್ರಿ ಮತ್ತು ನಾಲ್ಕು ಜನದ್ರಿ ನಮ್ಮ ಅವ್ವಂದ್ರಿ ಕುಟಿಗಿದ್ದು ನೋಡಿರಿ. ನಾಲ್ಕು ಮಂದಿ ಕುಟಿಗೆ ಮುಗಿಸ್ಕೊಂಡು ಬಂದ್ರಿ ಅವ್ರು. ಇಲ್ಲೇ ಕೊಳಗಿ ತುಂಬಿಸಿ ಜೋಗ ಹಾಕತ್ತಿದ್ರು ನೋಡಿರಿ.
देवी मंदिर परिसर स्वच्छ ठेवण्यासाठी भाविकांनी सहकार्य करावे असे आवाहन करण्यात आले आहे. परिधान करून प्रदक्षिणा करावी. स्वच्छतेसाठी व भक्तादिಗಳು ಸಂಚರಿಸಬೇಕಾಗಿ ಸತ್ಯಮ್ಮ ದೇವಿ
ದೇವ್ರ ದರ್ಶನ ಮುಗೀತ್ ನೋಡ್ರಿ. ಈಗ ನಾವ ಎಲ್ಲೊಂದು ಗುಡ್ಕ್ ಹೊಂಟವ್ ನೋಡ್ರಿ. ಸ ಇದ ಜೋಳ ಬಾವಿದೆಲ್ಲ ಹುಟ್ಟಿಗೆ ಅದು ಮುಗ್ದು ನೋಡ್ರಿ ನಮ್ಮವ. ಈಗ ಜೋಳ ಬಾವಿ ಹೊಂಟವ್, ಬರ್ರಿ ಹೋಗಿ ಬರೋಣ.
मौल्यवान वस्तू, मोबाईल, बॅग और पाणी.
ಹೋಗೋದು ಮುಂದೆ ನೋಡಿರಿ ನಾವು ನಾಷ್ಟಾಕ್ಕೆ ಎಲ್ಲಿ ಸುಮ್ಮ ಹೋಟೆಲ್ಗೆ ಹೋಗುದ್ರಿ. ಟೈಮು ವೇಸ್ಟ್ ರೀ, ಮತ್ತು ಅಷ್ಟು ಬೆಳಿಗ್ಗೆ ತೆಗ್ದಿರಂಗಿಲ್ಲ. ನಾವು ಜಲ್ದಿ ನಾಲ್ಕು ಗಂಟೆಗೆ ಜಾಗ ಬಿಟ್ಟಿದ್ದು ರೀ. ಹಿಂಗಂದ ಉಪ್ಪಿಟ್ಟು ಮಾಡ್ಕೊಂಡಿದ್ದು ನೋಡಿರಿ. ಉಪ್ಪಿಟ್ಟು, ಚೂಡ ಮತ್ತು ಸ್ವೀಟ ಉಂಡೆ ತೊಗೊಂಡಿದ್ದೇನೆ ರೀ. ಅಲ್ಲೇ ನೋಡಿರಿ ಜೋಗುಳಬಾವಿ ಸತ್ಯವಂದೆಲ್ಲ ದರ್ಶನ ಆಗಿ ಅಲ್ಲಿ ಪಡ್ಗೆ ತುಂಬಿಸಿ ಅದೆಲ್ಲ ಮುಗಿದ್ಕುನ ರೀ ಎಲ್ಲೊಂದು ಗುಡ್ಡಕ್ಕೆ ಹೋಗೋ ಹಾದ್ಯಾಗ ನೋಡಿರಿ ನಾವು ನಾಷ್ಟ ಮಾಡುವತ್ತಿದ್ವಿ ನೋಡಿರಿ. ನೇಚರ್ ಮಧ್ಯ ನೋಡಿರಿ ಏನು ಮಸ್ತ್ ಅಂದಿರಿ, ಹೇಳುವಂಗಿಲ್ಲ ನೋಡಿರಿ. ಅಲ್ಲಿ ಎಲ್ಲರೂ ಕುಂತ ನಾಷ್ಟ ಮಾಡತ್ತಿದ್ವಿ ನೋಡಿರಿ ನಾವು.
ನೋಡ್ರಿ ನಾವು ಸೌಂದತ್ತಿ ದರ್ಶನ ಸೌಂದತ್ತಿ ಆಗ್ರಿ ಜೋಳ ಬಾವಿ ಸತ್ಯೊಂದ್ ದರ್ಶನ ಆತ್ರಿ. ಈಗ ಇಲ್ಲೇ ನೋಡ್ರಿ, ಈಗ ಎಲ್ಲೊಂದ್ ಗುಡ್ಕ್ ಹೋಗು ಹಾದ್ಯಾಗ ನಾಷ್ಟಾ ನೋಡ್ರಿ. ಮನ್ಯಾಗಿಂದ್ರ ನಾವು ಉಪ್ಪಿಟ್ಟು ಮಾಡ್ಕೊಂಡ್ ಬಂದಿದ್ದೀವ್ರಿ. ನಾವ್ ಇಲ್ಲೇ ರೋಡ್ ಸೈಡ ಉಪ್ಪಿಟ್ಟು ತಿನ್ನಾತವ್ ನೋಡ್ರಿ. ಬರ್ರಿ ನಾಷ್ಟಾ ಮಾಡೋಣ ಅಂತ. ನೇಚರ್ ನೋಡ್ರಿ ಏನ್ ಮಸ್ತ್ ಐತ್ರಿ ನೋಡ್ರಿ. ನೀವು ನಾಷ್ಟಾ
ಅಣ್ಣ ನೀರಿಲ್ಲ, ಅಲ್ಲಿ ಬಾಟಲ್ ಐತೆ ಅಲ್ಲೇ. ಫುಲ್ಲ ಅದು ಅಲ್ಲಿ ಬೇಕಾದ್ರೆ ತುಂಬ್ಕೊಳಕ್ ಬರ್ತೈತಿ.
ನಾವು ಬೆಳಿಗ್ಗೆ ಹೋಗಿದ್ರಿಂದ ರೀ ವಾತಾವರಣಕ್ಕೆ ಮಸ್ತ್ ಅಂದ್ರೆ ಮಸ್ತ್ ಇತ್ತು ನೋಡಿರಿ.
ಇಲ್ಲೇ ಹೇಳ್ರಲ್ಲ, ನಿನ್ ಫೋನ್ ಐತಿಲ್ಲ, ಹಿಂಗ ಅಡ್ಡಾಡ್ರೆ ಏನ್ ಮಾಡೋದು? ಅಲ್ಲಿ ಇದ್ದಿರ್ಬೇಕು ನೋಡು.
ಫಸ್ಟ್ ಕ್ಲಾಸ್ ನಾಷ್ಟ ಆತು ನೋಡಿರಿ. ನಾಷ್ಟ ಮುಗಿಸ್ಕೊಂಡು ಎಲ್ಲೊಂದು ಗುಡ್ಡದ ಕಡೆ ನಮ್ಮ ಪ್ರಯಾಣ ಚಾಲು ಆತು ನೋಡಿರಿ. ನಮ್ಮ ಅವ್ವಾರಿ, ದೊಡ್ಡವ್ವಾರಿ, ನಮ್ಮ ತಂಗಿ ಅಕ್ಕ ನಾವು ಮುಂದೆ ಕೂತಿದ್ವಿ ನೋಡಿರಿ.
ಶ್ರಾವಣದಾಗ ನಾ ಮೂರ್ ಗಂಟೆಗೆ ಜಾಗ ಬಿಡ್ತಿದ್ದು.
ಅವರ ಹಿಂದೆ ಕೂತಿದ್ದಾರೆ ರೀ. ಜಸ್ಟ್ ನೋಡಿರಿ ಎಲ್ಲಮ್ಮನ ಗುಡಿಗೆ ಬಂದ ರೀಚ್ ಆದ್ವಿ ನೋಡಿರಿ ನಾವು.
ಆ ಸ್ಟ್ಯಾಂಡ್ ಇತ್ತು, ಆ ಸ್ಟ್ಯಾಂಡ್ ತಗೊಂಬಂದು ಹುಡುಗಿಗೆ ಅದನ್ನು ತಗೊಂಬಂದಿಲ್ಲ. ಏ ಸಾನು ಏ.
ಮುಂದೆ ಹೋಗಿದಾರ ಬಾ.
ಗುಡಿಯಾಗ ನೋಡ್ರಿ ದೇವಿ ದರ್ಶನ ಭಾಳ ಚಂದ ಆತ್ರಿ. ದೇವಿ ನೋಡಿ ಕಣ್ಣಾಗ ನೀರು ಹೊಂಟು ನೋಡ್ರಿ, ಭಾಳ ಅಂದ್ರೆ ಭಾಳ ಖುಷಿ ಆತ್ರಿ. ನೆಕ್ಸ್ಟ್ ನೋಡ್ರಿ ದೇವಿ ದರ್ಶನ ಆದ್ಕೊಂಡ್ರಿ ನಾವು ಎನಗವನಕ್ಕೆ ಬಂದಿದ್ವಿ ನೋಡ್ರಿ.
ಏನ್ ಮಾಡ್ಲ, ಹಿಡ್ಕೊಂಡ್ ನಿಂತಾನ ಜೋಡಿ ಜೋಡಿನ. ಯಾವ ಹೇಳ ಕೇಳ್ಬೇಕಲ್ಲ.
ನೀರು ಕೋಲ್ಡ ಇಲ್ಲ ಕೊಯ್ಲಿ.
ಇಲ್ಲ, ಇಲ್ಲಿ ಇವ ಅದಾವ ತಗೋ, ಇದನ್ನ ತೆಗೆದು ಹಾಕ, ಇದನ್ನ ಹಾಕು ಇಡ.
ಹ್ಞೂ ರೀ, ಮತ್ತು ಜಾತ್ರೆ ಮಾಡಿದ್ವು ನೋಡಿರಿ. ಜಾತ್ರೆ ಮಾಡಿ ಬಳೆ ಅದು ಉಟ್ಕೊಂಡು ಬಂದ್ರಿ. ಹೋಗುತ್ತ ಮುಂದೆ ನೋಡಿರಿ, ಹೊಸ ಪಡ್ಲಿಗೆ ತೊಗೊಂಡು ಕುಂಕುಮ ಭಂಡಾರ ತೊಗೊಂಡು ನಾವು ಹೊಸ ಪಡ್ಲಿಗೆ ತುಂಬಿಸ್ತಾರೆ ನೋಡಿರಿ. ತುಂಬ್ಸಾತಿದ್ವು ನೋಡಿರಿ ನಾವೆಲ್ಲರೂ ಕೂತ, ದೊಡ್ಡವಾರಿ, ನಮ್ಮ ಅವ್ವಾರಿ, ಅಕ್ಕ ಅದು ರೀ. ಜಾಸ್ತಿ ವಿಡಿಯೋ ಎಡಿಟ್ ಮಾಡಕ್ಕೆ ಹೋಗಿಲ್ಲ ನೋಡಿರಿ. ಅಂದ್ರೆ ಎಲ್ಲೊಂದು ಗುಡಕ್ಕೆ ಹೋಗಲ್ದಾರು ನೋಡ್ಬೋದು ಅಂತ ಹೇಳಿ ಲಾಗ್ ತಪ್ಪದ ನೋಡಿರಿ. ಇವತ್ತಿನ ಲಾಗ್ ನಿಮ್ಗೆ ಇಷ್ಟ ಆಗೈತೆ ಅನ್ಕೋತೇನೆ ರೀ. ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಕಮೆಂಟ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಯಾರೆಲ್ಲ ಎಲ್ಲೊಂದು ಗುಡಕ್ಕೆ ಹೋಗಿ ಬಂದಾರಂದ ಕಮೆಂಟ್ ಮಾಡಿ ಹೇಳ್ರಿ. ಬಸ್ ಹೊಂಟಿದ್ದು ನೋಡಿರಿ ನಾವು ಊರಿಗೆ ರೀ. ಹೋಗೋದು ಮುಂದೆ ನವಿಲು ತೀರದಾಗ ಊಟ ಮಾಡಾರಿದ್ದು ನೋಡಿರಿ. ಅಲ್ಲಿ ತನಕ ಹೋದ್ವು ನೋಡಿರಿ. ನವಿಲು ತೀರದಕ್ಕೆ ಬಂದ ನಂತರ ರೀ ಮಂಗ್ಯಾಗಳು ಭಾಳ ಸಿಕ್ಕಾಪಟ್ಟೆ ಮಂಗ್ಯಾಗಳಿದ್ದು ನೋಡಿರಿ. ಅಲ್ಲೇ ನಾವು ಊಟ ಮಾಡತ್ತಿದ್ದು ನೋಡಿರಿ. ರೀ ಸಿಕ್ಕಾಪಟ್ಟೆ ಮಂದಿ ಬಂದಿದ್ರು ನೋಡಿರಿ. ಎಲ್ಲೊಂದು ಗುಡ್ದಾರೆ ಅಲ್ಲಿ ಲೋಕಲ್ ಮಂದಿ ಭಾಳ ಬಂದಿತ್ತು ನೋಡಿರಿ. ಎಲ್ಲರೂ ಭಾಳ ಜನ ಬಂದಿದ್ರು ನೋಡಿರಿ ಊಟಕ್ಕೆ ರೀ.
ಏ ಯಾವ್ದು ಬೇಡ ಅಮ್ಮ, ಅತ್ತಿ ಮುಚ್ಚನೆ ಅಲ್ಲಿ ಬಾಜು ಸೈಡ್.
ಅಲ್ಲಿ ನಾವು ಎಲ್ಲರಿಗೂ ಊಟ ಮಾಡತ್ತಿದ್ದು ನೋಡಿರಿ. ಸಿಕ್ಕಾಪಟ್ಟೆ ಹೊಟ್ಟೆ ಹಸ್ದಿತ್ತು ರೀ.
ಹಾ, ಯಾರ್ ನೀರ್ ಬೇಕು ಹೇಳ, ಆಯಿ ಹಾಕ್ತಾ ಗ್ಲಾಸ್ಲೆ ಎಲ್ಲ.
ಉಪ್ಪಿಟ್ಟು ಬೇರೆ ಹೊಟ್ಟೆ ತುಂಬಂಗಿಲ್ಲ ರೀ ನಮ್ಗೆ. ಉಪ್ಪಿಟ್ಟು ತಿಂದ ರೂಢಾನೂ ಇಲ್ಲ ರೀ.
ಕರ್ಕೊಂಡ್ ಬನ್ನಿ, ಅವ್ನು ಕರ್ಕೊಂಡ್ ಬರೋದಾದ್ರೆ ನೀನು ಬರಬೇಡ.
ಹೊಸಬ್ರೆ.
ಮತ್ತೇನ್ ಮಾಡೋದು? ಬೇದಳವ ಏನಂದೆ?
ಅತ್ತಿ ಕೊಡ.
ಅಯ್ಯೋ ನೋಡು.
ನಗಾತಾರ ನೋಡಿ ಕಚ್ಚಿದಾಗ.
ಮಣ್ಕೋರು ಅಂತ ಸಿಲೆ ಎಲ್ಲಾರು ಉಂಡ್ರ.
ಇಲ್ಲೊಂದು ಚಮಚ ಐತಿ ನೋಡಿ.
ಹಾ, ಅದ್ನ ಅನ್ನ.
ಮಂಗ್ಯಾಗಳು ಕಾಡ್ಸಾತಿದ್ದು ನೋಡ್ರಿ ಒಬ್ಬರನ್ನ, ಅದನ್ನು ನೋಡ್ಕೋತ ಕುಂತಿದ್ದು ನೋಡ್ರಿ ನಾವು.
ಫ್ರೆಂಡ್ಸ್, ಬರ್ರಿ ಊಟ ಮಾಡೋಣ ನೋಡ್ರಿ. ನಾವು ಏನೇನು ಮಾಡೇವಂದ್ರೆ ರೀ, ಕರ್ಜಿಕಾಯಿ ರೀ, ಕಡಬ ರೀ, ಚಪಾತಿ, ಬಾಜಿಗಳು ನೋಡ್ರಿ, ಮೊಸರ ರೀ, ಇಷ್ಟೆಲ್ಲ ಮಾಡೇವು ನೋಡ್ರಿ. ಅನ್ನ ಆಮ್ರ ರೀ.
ಇಲ್ಲೇ ಕೂತೈತಿ.
ಊಟ ಮಾಡತ್ತಿದ್ದು ರೀ. ಮಂಗ್ಯಾಗಳು ಕಾಡ್ಸತ್ತಿದ್ವು ಅಂತ ಏನ್ರಲ್ಲ ಸಮ ಅದು ಸುಮ್ಮ ಸುಮ್ಮನೆ ಮಂಗ್ಯಾಗಳು ಬಂದು ಅಂತ ಅಂಜಿಕೆ ಹಾಕತ್ತಿದ್ ನೋಡ್ರಿ. ಅಂಜ್ಕೋತ ಊಟ ಮಾಡತ್ತಿದ್ದು ನೋಡ್ರಿ ನಾವು.
ಬಾರ ಒಮ್ಮೆ ನೀರ ಹತ್ತೀನಿ.
ನಾ ಒಬ್ಬಾಕೆ ಬಂದು ಏನು ಮಾಡ್ಲಿ ಹೇಳಪ್ಪ.
ಮಂಗ್ಯಾಗಳು ರೀ ಹೇಳಾಕು ಸಾಧ್ಯ ಇಲ್ಲ ನೋಡ್ರಿ. ಸಿಕ್ಕಾಪಟ್ಟಿ ಮಂಗ್ಯ ಇದ್ದು ನೋಡ್ರಿ. ಕೆಂಪು ಮಂಗ್ಯ ಅಂತಾರೆ, ಕೆಂಪು ಮಂಗ್ಯ ಅದೂ ಭಾಳ ಇದ್ದು ನೋಡ್ರಿ. ನಾ ಸ್ವಲ್ಪ ಊಟ ಮಾಡಿದ್ದು ರೀ, ಅಲ್ಲೇ ತಿರ್ಗ್ಯಾಡ್ಬೇಕಂತಂದು ಹೊಂಟಿದ್ದು ನೋಡ್ರಿ. ಮಂಗ್ಯಾಗಳು ಅನ್ಕಿ ಹೇಳುವಂಗಿಲ್ಲ ನೋಡ್ರಿ, ಮಸ್ತ್ ಇದ್ದು ರೀ. ಇಲ್ಲೇ ಇದ ಫಸ್ಟ್ ಟೈಮ್ ನೋಡ್ರಿ ನಾ ಇಲ್ಲಿ ಹೋಗಿದ್ದು. ಅಂದ್ರೆ ನಾವು ಊಟ ಮಾಡ್ತೀವಿ ರೀ, ಊಟ ಮಾಡ್ಕೊಂಡು ಹೊರಗಿಂದ ಹೊರಗೆ ಬಂದಿರ್ತಿದ್ವು ರೀ. ಒಳಗೆ ನೋಡಾಕೆ ಹೋಗಿರ್ಕಿಲ್ಲ ನೋಡ್ರಿ. ಇದ ಸರಿ ಟೈಮ್ ಇತ್ತನ ಅಂತಲೇ ಹೋಗಿದ್ದು ನೋಡ್ರಿ ಡ್ಯಾಮ್ ನೋಡಾಕ ರೀ. ನೋಡ್ರಿ ಇದನ್ನು ನಾನು ಲೈವ್ ವಿಡಿಯೋನು ಮಾಡಿದ್ದು ನೋಡ್ರಿ. ಯಾರು ನೋಡಿಲ್ಲ ಲೈವ್ ಒಳಗೆ ಹೋಗಿ ನೋಡಿ ಬರ್ರಿ. ಮತ್ತೊಂದು ಸಾರಿ ಹೇಳ್ತೇನೆ ರೀ, ಇವತ್ತಿನ ಲಾಗ್ ರೀ ನಾನು ಜಾಸ್ತಿ ಎಡಿಟ್ ಮಾಡಕ್ಕೆ ಹೋಗಿಲ್ಲ ನೋಡ್ರಿ. ಎಲ್ಲೊಂದು ಗುಡ್ದ ಅನ್ನೋದು ಹಿಂಗೆ ದೇವ್ರ ಜಾಗಾರ್ಲೆ ಎಲ್ಲರೂ ನೋಡಾರಿರ್ತಾರಂತ ಹೇಳಿ ನಾನು ಜಾಸ್ತಿ ಎಡಿಟ್ ಮಾಡಕ್ಕೆ ಹೋಗಿಲ್ಲ ನೋಡ್ರಿ. ಲಾಗ್ ರೀ ಲಾಂಗ್ ಐತ್ರಿ, ಸ್ಕಿಪ್ ಮಾಡ್ದೆ ನೋಡ್ರಿ ಫಸ್ಟ್ದಿಂದ ಲಾಸ್ಟ್ ತನಕ ರೀ. ಹೆಂಗೆ ಅನಿಸ್ತಂತಂದ್ರಿ ಕಮೆಂಟ್ ಮಾಡಿ ಹೇಳ್ರಿ. ಭಾಳ ರೀ ಇಷ್ಟಪಟ್ಟು ಕಷ್ಟಪಟ್ಟು ಲಾಗ್ ಮಾಡೇನಿ ರೀ. ಪ್ಲೀಸ್ ಸಪೋರ್ಟ್ ಮಾಡಿರಿ. ನೇಚರ್ ಅನ್ಕಿ ಏನು ಹೇಳುವಂಗಿಲ್ಲ ನೋಡ್ರಿ, ಮಸ್ತ್ ಇತ್ತು ರೀ. ಮಂಗ್ಯಾಗಳು ನೋಡ್ರಿ ಅಲ್ಲೇ ಬಾಜು ಊಟ ಮಾಡತ್ತಿದ್ರಿ, ಮಂಗ್ಯಾಗಳು ಕಾಡ್ಸತ್ತಿದ್ದವು ನೋಡ್ರಿ ಅವ್ರನ್ನ. ನಮ್ಮ ಎದುರು ಕೂತವ್ರ ಊಟ ಮಾಡತ್ತಿದ್ರಿ. ಮಂಗ್ಯಾಗಳು ಅಂದ್ರೆ ಅಲ್ಲಿ ಯಾರು ಹೆದರ್ಲಾಗ್ಯಾರ ನೋಡ್ರಿ, ನಾವು ಸ್ವಲ್ಪ ಹೆದರಾತಿದ್ದವು ರೀ. ನೇಚರ್ ಅನ್ಕಿ ಏನು ಹೇಳುವಂಗಿಲ್ಲ ನೋಡ್ರಿ, ಅಷ್ಟು ಮಸ್ತ್ ಇತ್ತು ನೋಡ್ರಿ. ಫ್ಯಾಮ್ಲಿ ಜೊತೆ ಹೋದದ್ರಿ ಖುಷಿ ಆತು ನೋಡ್ರಿ. ಒಂದು ಚಲೋ ಟೈಮ್ ಕಳೆದು ನೋಡ್ರಿ. ಭಾಳ ದಿನ ಆದ ನಂತರ ರೀ ದೇವ್ರಿಗೆ ಹೋಗುನಿ ಯಾವ್ದಾಗ ನೋಡ್ರಿ.
ಬರತಾವ ಬಡ್ತೀನಿ ನಾನು. ಯಾವ ಕೊಡ್ಬೇಡಿ, ಗಾಡಿಗಳು ಬಾಳ ಬರ್ತಾವ ಇಲ್ಲಿ. ನಿಮ್ಮ ಅಪ್ಪ ಬಾಳ ಬಡಿತಾನ ನಿನ್ನ ಗಾಡಿ ಬಾಳ ಬರ್ತಾವ ಮತ್ತ.
ನಾವು ಐಸ್ ಕ್ರೀಮ್ ತಿನ್ನಾತು ನೋಡ್ರಿ. ಊಟ ಆಯ್ತು ರೀ, ಊರಿಗೆ ಹೊಂಟವ್ ನೋಡ್ರಿ. ಈಗ ಐಸ್ ಕ್ರೀಮ್ ತೊಗೊಂಡು ನೋಡ್ರಿ ಚಾಕೋಬಾರ್.
ನಾವು ನೋಡ್ರಿ ಮನೆಗೆ ಬಂದು ರೀಚ್ ಆಗೋ ತಡ ಇಲ್ದ ರೀ. ನಮ್ಮ ತಂಗಿ ತಂಗಿ ಗಂಡ ಹುಡುಗರ ಹೊಂಟಿದ್ರು ನೋಡ್ರಿ. ಅವತ್ತು ನಮ್ಮ ಅವ್ವಾನು ಹೋಳ್ರಿ, ಎಲ್ಲರೂ ಹೋದ್ರ ನೋಡ್ರಿ. ಅಕ್ಕ ಒಬ್ಬಾಕೆ ಉಳ್ಕೊಂಡಳ್ರಿ.
ಬೀಳ್ಕೊಡುವ ಸಮಾರಂಭ.
ಇಲ್ರಿ, ಇದೇನು ರಾಜಾಪುರ.
ಏ ಖುಷಿ, ಖುಷಿ, ಖುಷಿ.
ರಾಜಾಪುರ ಒಳಗಿಂದ ಐತಿ.
Thank you for watching ರೀ.